ಖರ್ಗೆ ಅವರು ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥದ್ದಿತ್ತು. ಆಗ ಎಸ್.ಎಂ. ಕೃಷ್ಣ ಅವರು 6 ತಿಂಗಳು ಮುಂಚೆ ಬಂದ ಅಧ್ಯಕ್ಷ ಆಗಿ 89ರಲ್ಲಿ ಅವರು ಅಧ್ಯಕ್ಷ ಆದರು. ಇವ್ರಿಗೆ ಡಿಲೇ ಆಯಿತು. 89, 2 89, 99, yes, 99, sorry, 99, 89 Veerendra Patil. ಆಗ ಡಿಲೇ ಆಯಿತು. ಅದಾದ ಮೇಲೆ 2004ರಲ್ಲಿ ಅವರಿಗೆ ಮತ್ತೆ ಅವಕಾಶ ಇತ್ತು. ಆಗ ಸನ್ಮಾನ್ಯ ದೇವೇಗೌಡರು ಅವರು ಖರ್ಗೆ ಅವರು ಬಿಟ್ಟು ಧರ್ಮ್ ಸಿಂಗ್ ಅವರು ಪ್ರಿಫರ್ ಮಾಡಿದ್ರು. ಯಾಕೆಂದರೆ ಅವರು ಬೆಂಬಲ ಇಲ್ಲದೆ ಇರೋ ಸರ್ಕಾರ ಆಗ್ತಿರ್ಲಿಲ್ವಲ್ಲ. ಹಾಗಾಗಿ ಆಗ ದೇವೇಗೌಡರು ಸಿದ್ದರಾಮಯ್ಯನವ್ರಿಗೂ ತಪ್ಪಿಸಿದ್ರು. ಸಿದ್ದರಾಮಯ್ಯನವ್ರು ಮಾಡಬೇಕು ಅಂತಿದ್ರೆ ಕಾಂಗ್ರೆಸ್ನವ್ರು ಒಪ್ತಾ ಇದ್ರು ಅವಾಗ. ಬೇಡ ಬೇಡ, ನಮ್ಮ ಮುಖ್ಯಮಂತ್ರಿ ನೀವೇ ಮಾಡ್ಕೊಳ್ಳಿ ಅಂತಂದ್ರು. ಆಗ ಮುಖ್ಯಮಂತ್ರಿ ಯಾರು ಮಾಡ್ಬೇಕು ನೀವೇ ಹೇಳಿ ಅಂದಾಗ ಧರ್ಮ್ ಸಿಂಗ್ ಹೆಸರು ಹೇಳಿದ್ರು. ಯಾಕೆಂದ್ರೆ ದೇವೇಗೌಡರು ಭಾಳ ಮುಂದಾಲೋಚನೆ ಇರ್ತದೆ. ಈಗ ಧರ್ಮ್ ಸಿಂಗ್ ತೆಗೆದ್ಬಿಟ್ರಪ್ಪ ಅವರೇನೆ. ಅದೇ ಖರ್ಗೆ ಅವರಿಂದ ತೆಗಿಯೋಕ್ಕಾಗ್ತಿತ್ತಾ? ಖರ್ಗೆ ಅವರಿಂದ ತೆಗೆದಿದ್ರೆ ಎಲ್ಲ ಊರಲ್ಲೂ ಇವ್ರ ಫೋಟೋಕ್ಕೆ ಅದೇನೋ ಹಾರ ಗೀರ ಎಲ್ಲ ಹಾಕಿ ನಿಂತ್ಕೊಂಡು ಸುಟ್ಟಾಕ್ಬಿಡೋರು. ಈ ಧರ್ಮ್ ಸಿಂಗ್ ಪಾಪದ್ದು ಯಾಕೆ ಹೇಳ್ತಾರೆ ಅವ್ರಿಗೆ? ಆ ಥರ ಸಿಚುಯೇಷನ್ ಬಂದರೆ ತೊಂದರೆ ಆಗಬಾರ್ದು ನನಗೆ ಅಂತ ಅವ್ರು ಧರ್ಮ್ ಸಿಂಗನ್ನು ಅವ್ರು ಆಯ್ಕೆ ಮಾಡಿದ್ರು. ಗೊತ್ತಾಯ್ತಾ? ಇವೆಲ್ಲ ರಾಜಕೀಯದಲ್ಲಿ ಬುದ್ಧಿವಂತರಿರ್ತಾರೆ, ಎಲ್ಲ ನಮ್ಮಂಗೆ ದಡ್ರಿರ್ತಾರೆ.